ನಮಸ್ಕಾರ, ನಾನು ರಾಮ್ ರಾಠೋಡ್. ನಿಮ್ಮ ಚಾನಲ್ ಮುಖಾಂತರ ಇಡೀ ಗುಲ್ಬರ್ಗ ಡಿಸ್ಟಿಕ್ ಜನಗಳಿಗೆ, ವೋಟರ್ಸಿಗೆ, ನಮ್ಮ ಅಣ್ಣ ತಮ್ಮದರಿಗೆ ನಾನು ಶುಭಾಶಯ ಹರಿಸ್ತೀನಿ. ಯಾಕಂದರೆ ನೀವು ಏನು ನಿನ್ನೆ ಏನು ರಿಸಲ್ಟ್ ಬಂತು ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರಿಗೆ, ಅದಕ್ಕೆ ನಾ ಎಲ್ಲರೂ ಋಣ ಇರ್ತೀನಿ. ಯಾಕಂದರೆ ರಾಧಾಕೃಷ್ಣ ಸಾಹೇಬ್ರು ಅಂದರೆ ಅವರು ಅಭಿವೃದ್ಧಿ, ನಮ್ಮದು ಕರ್ನಾಟಕದಲ್ಲಿ ಸರ್ಕಾರ ಬರಬೇಕಂದ್ರೆ ಆದರಣೀಯ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಸಾಹೇಬ್ರ ಆಧಾರಿಗೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂತು. ಮತ್ತು ದಿಲ್ಲಿನಲ್ಲಿ ಈಗ ಸರ್ಕಾರ ರಚನೆ ಆಗೋದು ಕಾರಣೀಭೂತ ಅಂದರೆ ಅದು ಆದರಣೀಯ ಖರ್ಗೆ ಸಾಬ್ರೆ. ಅದಕ್ಕೆ ನಾನು ಗುಲ್ಬರ್ಗ ಡಿಸ್ಟಿಕ್ ಎಲ್ಲ ಜನಗಳಿಗೆ ನಾನು ಕೈ ಜೋಡಿಸಿ ರಿಕ್ವೆಸ್ಟ್ ಮಾಡ್ಕೋತೀನಿ. ನೀವೇನು ವೋಟರ್ಸ್ ಏನು ಮಾಡಿರಲ್ಲ, ಮುಂದೆ ಬರ್ತಾ 5 ವರ್ಷ ತನಕ ನಮ್ಮ RK ಸಾಬ್ರಾಗಲಿ, ನಮ್ಮ IT BT minister Priyanka Khargeji ಸಾಬಾಗಲಿ, ದೊಡ್ಡ ಸಾಬ್ರಾಗಲಿ, ಎಲ್ಲ ಬಡಿ ಜನರದು ಎಲ್ಲರದು ಅಭಿವೃದ್ಧಿ ಮಾಡ್ಕೋತಿ ಈ ಗುಲ್ಬರ್ಗ ಡಿಸ್ಟಿಕ್ಗೆ ಒಂದು ದೊಡ್ಡ ಕೊಡುಗೆ ಕೊಡ್ತಾರೆ, ಅಭಿವೃದ್ಧಿ ಕೊಡ್ತಾರೆ ಅಂತ ನಿಮ್ಮ ಚಾನೆಲ್ ಮುಖಾಂತರ ಇರ್ತೀನಿ. ಮತ್ತು ಕರ್ನಾಟಕ ನಮ್ಮದು ಕಲ್ಯಾಣ ಕರ್ನಾಟಕಕ್ಕೆ ಐದು ಐದು ಸೀಟು MP ಬರಬೇಕಂದ್ರೆ ಅದರ ಕಾರಣೀಭೂತ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಸಾಹೇಬರು. ಯಾಕಂದರೆ ಅವರ ರಾಷ್ಟ್ರೀಯ ಅಧ್ಯಕ್ಷ ಯಾವಾಗ ಆಗ್ಯಾರೆ, ಅವಾಗ ಹಿಡಿದು ನಮ್ಮ ಕಾಂಗ್ರೆಸ್ ಪಕ್ಷ ಇಡೀ ಭಾರತ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಪವರ್ಫುಲ್ ಆಗಿದಂತೆ ನಿಮ್ಮ ಚಾನಲ್ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ. ಏನು ಭೀ ಸಮಸ್ಯೆ ಇದ್ದರೆ RK ಸಾಹೇಬರು ಅಂದರೆ ಒಂದು ದೇವ್ರ ಮನುಷ್ಯರವರು, ಉಮೇಶ್ ಜಾಧವ್ ಇಲ್ಲ, ಸಾರಿ, RK ಸಾಹೇಬರ್ ಅಂದರೆ ಒಂದು ದೇವ್ರ ಮನುಷ್ಯ, ಉಮೇಶ್ ಜಾಧವ್ ನಂಗಿಲ್ಲ. ರಾತ್ರಿ 2ಕ್ಕೆ ಭೀ ಫೋನ್ ಮಾಡಿದ್ರೆ ವಾಪಸ್ ಫೋನ್ ಮಾಡ್ತಾರೆ, ಏನು ಹೇಳಿಯಪ್ಪ, ಏನು ಕೆಲಸ ಅದಂತೆ. ಅಂಥ ದೇವ್ರಂಥ ಮನುಷ್ಯಗೆ ನಾವು ಗೆಲ್ಲಿಸಿ ನಾವು ಪುಣ್ಯ ಕಟ್ಕೊಂಡಿವಿ. ಗುಲ್ಬರ್ಗ ಡಿಸ್ಟಿಕ್ ಜನಗಳಿಗೆ ಎಲ್ಲರಿಗೆ ಮುಂದೆ ಶುಭೇಚ್ಛೆ ಕೊಡ್ತೀವಿ ನೀವು ಈ ಚಾನಲ್ ಮುಖಾಂತರ. ನಿಮ್ದು ಏನು ಭೀ ಸಮಸ್ಯೆ ಇದ್ದರೆ IT BT minister Priyanka Khargeji ಸಾಹೇಬರಾಗಲಿ, RK ಸಾಹೇಬರಾಗಲಿ, ನಮ್ಮ ದೊಡ್ಡ ಸಾಹೇಬರ ನೇತೃತ್ವದಲ್ಲಿ ನಮ್ಮ ಗುಲ್ಬರ್ಗ ಡಿಸ್ಟಿಕ್ ಇನ್ನೂ ಡೆವಲಪ್ ಆಗ್ತಂತೆ ನಿಮ್ಮ ಚಾನಲ್ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ. ನಮಸ್ಕಾರ. ನನ್ನ ಹೆಸರು ರಾಮ್ ರಾಠೋಡ್, ನಾ ಗುಲ್ಬರ್ಗ ಡಿಸ್ಟಿಕ್ ಪ್ರಚಾರ ಸಮಿತಿ ವೈಸ್ ಪ್ರೆಸಿಡೆಂಟ್. ನಮಸ್ಕಾರ.